ನಮಸ್ಕಾರ ರೈತ ಬಾಂಧವರೇ, ಈ ಒಂದು ವಿಡಿಯೋದಲ್ಲಿ ನೀವೇನು ವಿಡಿಯೋದಲ್ಲಿ ನೋಡುತ್ತಿರುವ tractor Eicher double five seven tractor ಮಾರಾಟಕ್ಕಿರುವಂಥದ್ದು ರೈತ ಬಾಂಧವರೇ. ನೀವು ಇನ್ನೂ ನಮ್ಮ ಚಾನಲ್ನ ಮೊದಲ ಬಾರಿಗೆ ವೀಕ್ಷಣೆ ಮಾಡುತ್ತಿದ್ದರೆ ರೈತ ಬಾಂಧವರೇ, ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ರೈತ ಬಾಂಧವರೇ. ಬನ್ನಿ ರೈತ ಬಾಂಧವರೇ, ಈ ಒಂದು ಟ್ರ್ಯಾಕ್ಟರ್ನ ಮಾರಾಟದ ಸಂಪೂರ್ಣವಾದ ವಿವರವನ್ನು ನೋಡುತ್ತಾ ಹೋಗೋಣ. ಈ ಒಂದು ಟ್ರ್ಯಾಕ್ಟರ್ ನೀವೇನು ನೋಡುತ್ತಿರುವ tractor Eicher double five seven, ಈ ಒಂದು ಟ್ರ್ಯಾಕ್ಟರ್ ಮಾಡಲ್ ಎರಡು ಸಾವಿರದ ಹದಿನೈದು, ಮಾಡಲ್ ಎರಡು ಸಾವಿರದ ಹದಿನೈದು. ಈ ಒಂದು ಗಾಡಿ ಫುಲ್ಲು ಕಂಡೀಷನ್ನಲ್ಲೇ ಇದೆ. ಈ ಒಂದು ಗಾಡಿ ಏನಪ್ಪ ಪವರ್ ಸ್ಟೇರಿಂಗ್ ವಿತ್ ಆಯಿಲ್ ಬ್ರೇಕನ್ನು ಹೊಂದಿದೆ. ನೀವೇನು ವಿಡಿಯೋದಲ್ಲಿ ನೋಡುತ್ತಿರುವ ಟ್ರ್ಯಾಕ್ಟರ್ ಇದೇ ಟ್ರ್ಯಾಕ್ಟರ್ ರೈತ ಬಾಂಧವರ ಮಾರಾಟಕ್ಕಿರುವಂಥದ್ದು. ಈ ಒಂದು ಗಾಡಿ ಮಾಡಲ್ ಹದಿನೈದು ವರ್ಷ ರೈತ ಬಾಂಧವರೇ. ಈ ಒಂದು ಗಾಡಿಯ ಬೆಲೆ ಬಂದು ಮಾಲೀಕರು ನಾಲ್ಕು ಲಕ್ಷದ ಇಪ್ಪತ್ತು ಸಾವಿರ ಹೇಳುತ್ತಿದ್ದಾರೆ. ಕುಳಿತುಕೊಂಡು ಮಾತನಾಡುವಾಗ ಹೆಚ್ಚು ಕಡಿಮೆ ಮಾಡಿಕೊಡುತ್ತೇನೆಂದು ಸಹ ಹೇಳಿದ್ದಾರೆ. ಇವೇನು ನೋಡುತ್ತಿದ್ದೀರಾ, ಹಿಂದೆಗಳ ಟೈರ್ ಬಟಂಗಾಲಿ ರಿಮಲ್ ಟೈರನ್ನು ಹೊಂದಿದೆ. ಒಂದು ಟ್ರ್ಯಾಕ್ಟರ್ ಗುಡ್ ಕಂಡೀಷನಲ್ಲಿದೆ ಎಂದು ರೈತ ಬಾಂಧವರು ತಿಳಿಸಿದ್ದಾರೆ. ಈ ಒಂದು ಟ್ರ್ಯಾಕ್ಟರ್ ಹಾರ್ಸ್ ಪವರ್ ಬಂದು ಐವತ್ತು ಎಚ್ ಪಿ ಹಾರ್ಸ್ ಪವರನ್ನು ಹೊಂದಿದೆ ರೈತ ಬಾಂಧವರೇ. ಈ ಐಷರ್ ಮಾಡಲ್ ಎರಡು ಸಾವಿರದ ಹದಿನೈದು ರೈತ ಬಾಂಧವರೇ. ಈ ಒಂದು ಗಾಡಿ ಏನಪ್ಪ ಅಂದ್ರೆ ಸಿಂಗಲ್ ಓನರ್ಲಿ ಕೂಡ ಈಗೂ ರನ್ನಿಂಗ್ ಇದೆ. ಒಂದು ಗಾಡಿ ಗುಡ್ ಕಂಡೀಷನಲ್ಲಿದೆ ಎಂದು ಮಾಲೀಕರು ತಿಳಿಸಿದ್ದಾರೆ. ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.
ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಈ ವಿಡಿಯೋ ಟೈಟಲ್ ಕೆಳಗಡೆ ಮಾಲೀಕರ ನಂಬರನ್ನು ಹಾಕಿರ್ತೇನೆ ರೈತ ಬಾಂಧವರೇ. ಕಾಲ್ ಮಾಡಿ ಖರೀದಿ ಮಾಡಿ ರೈತ ಬಾಂಧವರೇ. ಧನ್ಯವಾದಗಳು.